ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರಾಷ್ಟ್ರೀಯ ಹೆದ್ದಾರಿ ಟೋಲ್ ಶುಲ್ಕ ಎಂದಿಗೂ ರದ್ದಾಗಲ್ಲ, ರಾಜ್ಯಸಭೆಗೆ ಸಚಿವ ನಿತಿನ್ ಗಡ್ಕರಿ ಮಾಹಿತಿ. 2 ಉಪಗ್ರಹ ಡಿ-ಡಾಕಿಂಗ್: ಇಸ್ರೋ ಮತ್ತೊಂದು ಸಾಧನೆ, ಜೋಡಣೆಗೊಂಡ ಉಪಗ್ರಹದ ಪ್ರತ್ಯೇಕಿಸುವಲ್ಲಿ ಯಶಸ್ವಿ, ಭವಿಷ್ಯದ ಬಾಹ್ಯಾಕಾಶ ಯೋಜನೆಗಳಿಗೆ ಇದು ಮುನ್ನುಡಿ. ಬೆಂಗಳೂರು ಜಲಮಂಡಳಿ ದೇಶಕ್ಕೆ ಮಾದರಿ, ಬಿಐಎಸ್ ಪ್ರಮಾಣಪತ್ರ ಹೆಗ್ಗಳಿಕೆ, ಡಿಸಿಎಂ ಡಿಕೆ ಶಿವಕುಮಾರ್ ಶ್ಲಾಘನೆ. ಜಾಲತಾಣ ಪೋಸ್ಟ್ಗಳ ಮೇಲೆ ನಿಗಾಕ್ಕೆ ವಿಶೇಷ ಘಟಕ ಸ್ಥಾಪನೆ, ಸಚಿವ ಡಾ ಜಿ ಪರಮೇಶ್ವರ್. ವಿಶೇಷ ಚೇತನರ ಚಳಿಗಾಲದ ಒಲಿಂಪಿಕ್ಸ್, ಭಾರತದ ಸ್ಪರ್ಧಿಗಳಿಗೆ 5 ಪದಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 11 ಹೊಸ ಸಮುದಾಯ ಆರೋಗ್ಯ ಕೇಂದ್ರ, ಕೇಂದ್ರದ ಅನುಮೋದನೆಗೆ ಅಗತ್ಯ ಔಷಧಗಳ ಸಂಖ್ಯೆ 1052ಕ್ಕೆ ಹೆಚ್ಚಿಸಲು ಮೊರೆ, ಸಚಿವ ದಿನೇಶ್ ಗುಂಡೂರಾವ್. ರೈಲು ವಿದ್ಯುದೀಕರಣ 100% ಸಾಧನೆ, ಬೆಂಗಳೂರು ವಿಭಾಗದಲ್ಲಿ ವಿದ್ಯುತ್ ಚಾಲಿತ ಬಂಡಿಗಳಿಗಾಗಿ ಉಗಿ ಬಂಡಿ, ಡೀಸೆಲ್ ಬಂಡಿಗಳ ಪರಿವರ್ತನೆ. ಆಸ್ತಿ ತೆರಿಗೆ ಬಾಕಿಗೆ ಏಪ್ರಿಲ್ 1ರಿಂದ 100% ದಂಡ, ಉಳಿಕೆ ತೆರಿಗೆ ಮಾರ್ಚ್ 31ರೊಳಗೆ ಪಾವತಿಸದಿದ್ದರೆ ರೂಪಾಯಿ 100ಕ್ಕೆ 100 ದಂಡ ಪಾವತಿ, ಜತೆಗೆ 9% ಬಡ್ಡಿಯೂ ಕಟ್ಟಬೇಕು. ಹೋಳಿ ಮಾರಕ ಬಣ್ಣ ಬಳಸದಿರಿ, ಕಣ್ಣು ಚರ್ಮದ ರಕ್ಷಣೆ ನಿಮ್ಮ ಹೊಣೆ, ವಿಷಕಾರಿ ವಸ್ತುವಿನಿಂದ ಅಂಗಾಂಶಕ್ಕೆ ಗಂಭೀರ ಹಾನಿ. All England badminton championship quarter ಫೈನಲ್ಸ್ಗೆ ಲಕ್ಷ್ಯ ಲಗ್ಗೆ.